ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಪೆನ್ಷನ್ದಾರರು ನಾಮಿನೇಷನ್ ಬಗ್ಗೆ ಪರಿಶೀಲಿಸಿಕೊಳ್ಳಿ, ನಾರಾಯಣಸ್ವಾಮಿ ಕರೆ. ಪೆನ್ಷನ್ದಾರರು ನಾಮಿನಿದಾರರ ಬಗ್ಗೆ ಪರಿಶೀಲಿಸಿಕೊಳ್ಳಬೇಕೆಂದು ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿಯವರು ತಿಳಿಸಿದರು. ಸಂಘದ ಮಾಸಿಕ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಪೆನ್ಷನ್ದಾರರು ತಾವು ಪೆನ್ಷನ್ ಪಡೆಯುತ್ತಿರುವ ಬ್ಯಾಂಕುಗಳಲ್ಲಿ ತಮ್ಮ ನಾಮಿನಿದಾರರ ಹೆಸರುಗಳು ಇವೆಯೋ ಇಲ್ಲವೋ ಎಂಬುದನ್ನು ಪರಿಶೀಲಿಸಿಕೊಳ್ಳಬೇಕು. ಗಂಡ ಹೆಂಡತಿಯ ಹೆಸರನ್ನು ಅಥವಾ ಹೆಂಡತಿ ಗಂಡನ ಹೆಸರನ್ನು ನಾಮಿನಿ ಮಾಡಿಸಿದ್ದರೆ ಅವರ ಹೆಸರುಗಳು ಪೆನ್ಷನ್ ಪುಸ್ತಕದಲ್ಲಿ ಇರುವಂತೆಯೇ ಆಧಾರ್ ಕಾರ್ಡಿನಲ್ಲಿಯೂ ಸಹ ಇರಬೇಕು. ವ್ಯತ್ಯಾಸಗಳಿದ್ದರೆ ಕೂಡಲೇ ಆಧಾರ್ ಕಾರ್ಡಿನಲ್ಲಿ ಹೆಸರನ್ನು ಸರಿಪಡಿಸಿಕೊಳ್ಳಬೇಕೆಂದು ಹೇಳಿದರು. ಪೆನ್ಷನ್ ಪಡೆಯಲು ವಿಳಂಬವಾಗುತ್ತಿದ್ದರೆ ಬ್ಯಾಂಕಿನಲ್ಲಿ ಪೇ ಸ್ಲಿಪ್ ಹೇಳಿ ಪಡೆದುಕೊಂಡು ಆಗಿರುವ ತಪ್ಪುಗಳ ಬಗ್ಗೆ ತಿಳಿದುಕೊಳ್ಳಬಹುದೆಂದು ನುಡಿದರು. ನಿವೃತ್ತ ನೌಕರರಿಗೆ ಪೆನ್ಷನ್ ಸೇರಿದಂತೆ ಇತರೆ ಯಾವುದೇ ಸಮಸ್ಯೆಗಳು ಕಂಡುಬಂದಲ್ಲಿ ಸಂಘದ ಕಚೇರಿಗೆ ಬಂದು ಪರಿಹರಿಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ನಿವೃತ್ತ ಸರ್ಕಾರಿ ನೌಕರರ ಸಂಘದ ಬೆಂಗಳೂರು ವಿಭಾಗದ ಸಂಘಟನಾ ಕಾರ್ಯದರ್ಶಿಗಳಾದ ಡಾಕ್ಟರ್ ಮುನಿಯಪ್ಪನವರು ಮಾತನಾಡಿ, ಚಿಂತಾಮಣಿ ಸಂಘದ ಕಾರ್ಯಚಟುವಟಿಕೆಗಳು ರಾಜ್ಯಕ್ಕೆ ಮಾದರಿಯಾಗಿವೆ ಎಂದು ಹರ್ಷ ವ್ಯಕ್ತಪಡಿಸಿದರು. ಬೆಂಗಳೂರು ವಲಯದ ವ್ಯಾಪ್ತಿಗೆ ಬರುವ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ನಿವೃತ್ತ ನೌಕರರ ಸಂಘವು ಸ್ವಂತ ಕಟ್ಟಡವನ್ನು ಹೊಂದಿರಬೇಕು ಎಂಬುದು ತಮ್ಮ ಆಶಯವಾಗಿದೆ ಎಂದು ನುಡಿದರಲ್ಲದೆ, ಸಂಘಕ್ಕೆ ನಿವೇಶನ ಖರೀದಿಸಲು ಅಥವಾ ಕಟ್ಟಡ ನಿರ್ಮಿಸಲು ರಾಜ್ಯ ಸಂಘದ ವತಿಯಿಂದ ಹಾಗೂ ತನ್ನ ವೈಯಕ್ತಿಕವಾಗಿ ನೆರವು ಒದಗಿಸುವ ಭರವಸೆ ನೀಡಿದರು. ಸಂಘವು ಇನ್ನೂ ಹೆಚ್ಚಿನ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ಸಮಾಜಮುಖಿಯಾಗಿ ಕಾರ್ಯನಿರ್ವಹಿಸಬೇಕೆಂದು ತಿಳಿಸಿದರು. ಸಭೆಯಲ್ಲಿ ಸಾಮಾಜಿಕ ಚಿಂತಕರಾದ ಬಿವಿ ರಾಮಚಂದ್ರ ರೆಡ್ಡಿ ಹಲವು ನೀತಿ ಬೋಧಕ ವಿಷಯಗಳ ಕುರಿತು ತಿಳಿಸಿದರು. ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಮುನಿರೆಡ್ಡಿರವರು ಮಾತನಾಡಿ, ನೌಕರರ ಸಂಘ ಮತ್ತು ನಿವೃತ್ತ ನೌಕರರ ಸಂಘ ಉತ್ತಮ ಬಾಂಧವ್ಯ ಹೊಂದಿದ್ದು ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ಹೇಳಿದರು. ಉಪಾಧ್ಯಕ್ಷರಾದ ಕೆ ರವಣಪ್ಪನವರು ನಿವೃತ್ತ ಶಿಕ್ಷಕರಿಗೆ ಸರ್ಕಾರದಿಂದ ದೊರೆಯುವಂತಹ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು. ಡಾಕ್ಟರ್ ವಿಶ್ವೇಶ್ವರರವರು ಪ್ರಕೃತಿಯ ಚಿಕಿತ್ಸೆಯ ಬಗ್ಗೆ ವಿವರಿಸಿದರು. ಗೋಪಾಲಪ್ಪ ಸ್ವಾಮಿ ಮತ್ತು ತಂಡದವರು ಭಕ್ತಿಗೀತೆಗಳ ಗಾಯನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು. ಸಭೆಯ ಆರಂಭದಲ್ಲಿ ಇತ್ತೀಚೆಗೆ ನಿಧನರಾದ ನಿವೃತ್ತರ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣರವರ ಆತ್ಮಕ್ಕೆ ಶಾಂತಿ ಕೋರಿ ಮೌನಾಚರಣೆ ಮಾಡಲಾಯಿತು. ಎಸ್ ಆಂಜನಪ್ಪನವರು ಸ್ವಾಗತಿಸಿ ಸೈಯದ್ ಗಫಾರ್ ವಂದಿಸಿದರು. ಎಎಸ್ ರಾಮಚಂದ್ರ ಮೂರ್ತಿ ನಿರೂಪಿಸಿದರು.
ಬ್ಯಾಂಕ್ಗಳಲ್ಲಿ ನಿಮಗೆ ಪೆನ್ಷನ್ ಆಗ್ತಾ ಇದೆಯಲ್ಲ, ಆ ಬ್ಯಾಂಕ್ಗಳಲ್ಲಿ ನಿಮ್ಮ ಹೆಂಗಸರ ನಾಮಿನೇಷನ್ದು ನಿಮ್ಮ ಪುಸ್ತಕದಲ್ಲಿ ನಮೂದು ಆಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ಳಿ. ನಿಮ್ಮ ಪೆನ್ಷನ್ ಬುಕ್ನಲ್ಲಿ ನಾಮಿನೇಷನ್ದು ನಮೂದಾಗಿರಬೇಕು. ಇನ್ನೊಂದು, ಯಾವ ಬ್ಯಾಂಕಿನಲ್ಲಿ ನೀವು ಪಿಂಚಣಿಯನ್ನು ಪಡೆಯುತ್ತಿದ್ದೀರಾ ಆ ಬ್ಯಾಂಕಿನಲ್ಲಿ ನಿಮ್ಮ ಹೆಂಗಸರ ಅಕೌಂಟನ್ನು ಮಾಡಿಸ್ಬೇಕು. ಯಾಕಂದ್ರೆ ಆಮೇಲೆ ತೊಂದರೆ ಆಗುತ್ತೆ. ಅಕೌಂಟ್ ಮಾಡಿಸಿದ್ರೆ ಆದಷ್ಟು ಬೇಗ ನಿಮ್ಮ ಪಿಂಚಣಿಯನ್ನು ಅವರ ಹೆಸರಿಗೆ ಮಾಡಿಕೊಡ್ಬೋದು. ತಿರುಗಿ ತಿರುಗಿ ಪಿಂಚಣಿ ಹಣ ನಿಮ್ಗೆ ಸರಿಯಾಗಿ ಬರ್ತಾ ಇದೆಯಾ ಇಲ್ವಾ ಅಂತ ತಿಳ್ಕೊಳ್ಳಿ. ಏನಾದರೂ ನಮ್ಗೆ ಜಾಸ್ತಿ ಕಡಿಮೆ ಇದೆ, ಅದಿದೆ ಇದಿದೆ ಅನ್ಕೋ ಅಂತ ಗೊತ್ತಾದರೆ ನೀವು ಬ್ಯಾಂಕ್ಗಳಿಗೆ ಹೋಗಿ ನಮ್ಮ ಈ ತಿಂಗಳ ಈ ತಿಂಗಳು ಪೇ ಸ್ಲಿಪ್ ಕೊಡಿ ಅಂತ ಕೇಳಿ. ಆಯಾ ತಿಂಗಳ ಪೇ ಸ್ಲಿಪ್ಪು ಕೇಳಿದರೆ ಅದರಲ್ಲಿ ಗೊತ್ತಾಗುತ್ತೆ ನಿಮ್ಮ ಪೆನ್ಷನ್ ಎಷ್ಟು, ನೀವು ನೀವು ಮಾಡಿಸಿರೋದು ಎಲ್ಲ ವಿಚಾರಗಳು, ನಾಮಿನೇಷನ್ದು, ನೀವು ಯಾವಾಗ ರಿಟೈರ್ಡ್ ಆಗ್ತೀರಾ, ಎಷ್ಟು ಕಂಪ್ಯೂಟೇಷನ್ ಹಿಡಿತಾ ಇದ್ದಾರೆ ಎಲ್ಲ ಗೊತ್ತಾಗುತ್ತೆ. ನೀವು ಡೌಟ್ ಇಲ್ಲದೆ ಡೌಟ್ ಏನಾದರೂ ಬಂದರೆ ನೀವು ಬ್ಯಾಂಕ್ಗಳಿಗೆ ಹೋಗಿ ಪೇ ಸ್ಲಿಪ್ ಅಂತ ಕೇಳಿ ಪಡೀರಿ. ತಿರುಗಿ ಏನಾದರೂ ನಿಮಗೆ ಸಮಸ್ಯೆಗಳಿದ್ದಾಗ ನಮ್ಮ ನಿವೃತ್ತ ನೌಕರರ ಸಂಘದ ಕಚೇರಿಯಲ್ಲಿ ನಾವು ಹತ್ತುವರೆಯಿಂದ ಹನ್ನೆರಡುವರೆಗೆ ನಾವು ನಮ್ಮ ಪದಾಧಿಕಾರಿ ಮಿತ್ರರು, ಕಾರ್ಯದರ್ಶಿಯವರು ಎಲ್ಲರೂ ಇರ್ತೀವಿ. ಏನಾದರೂ ಸಮಸ್ಯೆಗಳಿದ್ದಾಗ ನೀವು ಯಾವಾಗ ಬೇಕಾದರೂ ಬರ್ಬೋದು. ನಿಮ್ಮ ಬ್ಯಾಂಕ್ನಲ್ಲಾಗಲಿ ಟ್ರೆಜರಿಯಲ್ಲಾಗಲಿ ಏನಾಯ ಕೆಲಸ ನಿಮ್ಗೆ ತೊಂದರೆ ಇದ್ದಲ್ಲಿ ಬಂದರೆ ಅಲ್ಲಿ ನೀವು ಪರಿಹಾರವನ್ನು ಪಡ್ಕೋಬೋದು ಸರ್.
ಸಾವಿರ ರೂಪಾಯಿ ನನ್ನ ಸ್ವಂತ ಹಣವನ್ನು ಕೊಡ್ತೀನಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಉತ್ಸುಕನಾಗಿದ್ದೀನಿ. ಇದೇನು ನಾನು ನೀವು ನೀವು ಹೇಳ್ದಂಗೆ ನಾನು ಕೇಳ್ತಕ್ಕಂಥದ್ದು ನಾನೇ ಘೋಷಣೆ ಮಾಡ್ತಾ ಇದ್ದೀನಿ. ನನಗೆ ಒಂದು ನಾನು ಬಂದಿದ್ದೆ ಇಲ್ಲಿ ಬೆಂಗಳೂರು ನಗರ, ಬೆಂಗಳೂರು ವಿಭಾಗದ ಒಬ್ಬ ಸಂಘಟನಾ ಕಾರ್ಯದರ್ಶಿಯಾಗಿ ಬಂದಿದ್ದಕ್ಕಾಗಿ ನನ್ನ ಹೆಸರು ಇಡೀ ವಿಭಾಗದಲ್ಲಿ ಎಲ್ಲಾ ಕಡೆಯೂ ಸೈಟ್ ಇಲ್ಲದ ಕಡೆ ಸೈಟ್ ಮಾಡ್ತಕ್ಕಂಥದ್ದು, ಕಟ್ಟಡ ಇಲ್ಲಿರ್ತಕ್ಕಂಥ ಕಡೆ ಕಟ್ಟಡ ನಿರ್ಮಾಣ ಮಾಡ್ತಕ್ಕಂಥದ್ದು ಈ ಜವಾಬ್ದಾರಿ ನನ್ನ ಮೇಲಿದೆ ಅಂತಕ್ಕಂಥದ್ದನ್ನ ನಾನು ಕಾರ್ಯಕ್ರಮ ಹಾಕೊಂಡಿದ್ದೀನಿ. ಇದನ್ನ ರಾಜ್ಯ ಸಂಘದಲ್ಲಿ ತಿಳಿಸಿದಾಗ ಅವರು ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಒಳ್ಳೆ ಇದು ಅಂತಕ್ಕಂಥ. ನಾನು ನಿಜವಾಗ್ಲೂ ಹೇಳ್ತಾರೆ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ಚಿಂತಾಮಣಿಯಲ್ಲಿ ಮೇಲ್ಗೈನ ಪಡಿಬೇಕು ಅಂತಕ್ಕಂಥದ್ದು. ಕಾರಣ ನಾವು ಹೆಜ್ಜೆ ಇಟ್ಟ ಕಡೆ ಒಂದು ಒಳ್ಳೆ ಕೆಲಸ ಆಗ್ಬೇಕು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಮನ್ಸು ಮಾಡ್ತೀರಿ. ಈ ಕೆಲಸಕ್ಕೆ ತಾವು ಕೂಡ ಪ್ರೋತ್ಸಾಹ ಮಾಡಿ ನಾವೊಂದು ಈ ಒಂದು ಸಂಘಟನೆಯನ್ನ ಬಲಪಡಿಸಿ ಈ ಈ ನೌಕರರ ಒಂದು ಸಂಖ್ಯೆಯನ್ನ ಹೆಚ್ಚಿಸಿ ಮಾಡ್ತಕ್ಕಂಥದ್ದು. ಇನ್ನೂ ಅನೇಕ ಕಾರ್ಯಕ್ರಮಗಳ ಪ್ರತಿ ವರ್ಷಕ್ಕೆ ಒಂದು ಹೋಬಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಯಾವ ರೀತಿ ಹಮ್ಮಿಕೋಬೇಕು ಅಂತಕ್ಕಂಥದ್ದನ್ನ ಈಗ ನಿಮ್ಮ ಸಂಘದ ಸಂಘದ ಕಾರ್ಯಕಾರಿ ಸಮಿತಿಯನ್ನು ಕರೆದು ಅದರಲ್ಲಿ ಚರ್ಚೆ ಮಾಡ್ತೀವಿ.
ಸರ್ಕಾರಿ ನೌಕರ ಸಂಘ ಅತ್ಯಂತ ಯಶಸ್ವಿಯಿಂದ ನಡೀತಾ ಇದೆ. ಅದಕ್ಕೆಲ್ಲ ನಿವೃತ್ತ ನೌಕರೆಲ್ಲ ಕೈಜೋಡಿಸ್ತಾ ಇದ್ದೀರಾ. ನಿಮ್ಗೆಲ್ರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ನಿಮ್ಮ ಸಭೆ ಕಾರ್ಯಕ್ರಮಗಳಿಗೆ ಸದಾ ನಿಮ್ ಜೊತೆ ಇರ್ತೀವಿ. ನೌಕರ ಸಂಘ ಅಂತಂದ್ರೆ ನೀವು ಸಹ ಅದರಲ್ಲಿ ಒಂದು ಭಾಗ, ನೀವು ಸದಾ ಅದರಲ್ಲಿ ಭಾಗವಹಿಸ್ಕೋಬಹುದು. ಆ ನೌಕರ ಸಂಘದಲ್ಲಿ ಏನೇ ಕಾರ್ಯಕ್ರಮ ನಡೆದರೂ ಸಹ ನೀವು ಭಾಗಿಯಾಗಿ ನಿಮ್ಮ ಏನೇ ಸಭೆ ಸಮಾರಂಭಗಳಿಗೆ ಸಂಘ ಸದಾ ನಿಮ್ಮೊಂದಿಗೆ ಇರ್ತದೆ ಅಂತೇಳಿ ಮತ್ತೊಮ್ಮೆ ನಿಮಗೆ ತಿಳಿಸ್ತಾ ನಿಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲಿ. ಜೈ ಹಿಂದ್, ಜೈ ನಿವೃತ್ತ ನೌಕರ.
ಗಣಪತಿ ಅವ್ವಾದಾಪಿ ಗಣಪತಿ ಅವ್ವಾರಕ.
ಮಾಸಿಕ ಸಭೆಯ ಸಭೆಗೆ ನಮ್ಮ ಸಂಘದ ಅಧ್ಯಕ್ಷರಾದಂತಹ ನಾರಾಯಣ ಸ್ವಾಮಿ ಸರ್ ಅವರು ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಇದರಿಂದ ಒಂದು ಸಭೆಯನ್ನ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತು ಸಂಘದ ಪರವಾಗಿ ಅನಂತ ವಂದನೆಗಳು. ಹಾಗೆ ಡಾಕ್ಟರ್ ಮುನಿಯಪ್ಪ, ರಾಜ್ಯ ನಿವೃತ್ತ ನೌಕರ ಸಂಘದ ಕೋಆರ್ಡಿನೇಟರ್ ಅವರು ಸಹ ಸಕಾಲಕ್ಕೆ ಆಗಮಿಸಿ ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಈ ಸಭೆಯನ್ನ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ವಂದನೆಗಳು. ಮತ್ತು ನಮ್ಮ ಚಿಂತಾಮಣಿ ತಾಲೂಕು ನೌಕರ ಸಂಘದ ಅಧ್ಯಕ್ಷರಾದಂತಹ ಮುಂಡಡಿ ಸಾರು ಅವರು ಸಹ ಆಗಮಿಸಿ ಅನೇಕ ವಿಚಾರಗಳನ್ನು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಅನುಪಸ್ಥಿತಿ ಅವರಿಗೂ ಸಹ ವಂದನೆಗಳು. ಮತ್ತು ರಮಣಪ್ಪನವರು ಸರ್ಕಾರಿ ನೌಕರ ಸಂಘದ ಉಪಾಧ್ಯಕ್ಷರು, ಅವರು ಬಂದು ನಮ್ಮ ಟಿ ಪಿ ಎಫ್ ನಮಗೇನು ಸೌಲಭ್ಯಗಳು ಸಿಗ್ತಾ ಇವೆ, ಅದನ್ನು ಸದುಪಯೋಗ ಪಡಿಸ್ಕೋಬೇಕಂತ ಅವರ ಒಳ್ಳೆಯ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ ಮತ್ತು ನಮ್ಮೆಲ್ಲ ಎಲ್ಲರ ಪರವಾಗಿ ಅವರಿಗೆ ವಂದನೆಗಳು.